ರಚನೆ: ವಳಕ್ಕುಂಜ ಗಣಪತಿ ಭಟ್, ಮವ್ವಾರು. ಗಾಯನ: ಮಾಲತಿ ಎಸ್ ಎನ್ ಭಟ್, ಕಾಕುಂಜೆ. ಹಕ್ಕಿಯಂತೆ ಹಾರುವಾಸೆ ನಿನಗೆ ಮುತ್ತನೀತು, ಜಿಗರೆಯಂತೆ ಜಿಗಿದು ಬಿಡುವೆ ಹೂವು ದುಂಬಿ ಸೋತು. ಹಕ್ಕಿಯಂತೆ ಹಾರುವಾಸೆ ನಿನಗೆ ಮುತ್ತನೀತು. ಇನಿಯ ನಿನ್ನ ಮುಖದ ಭಾವ ನೀನು ನಿಲ್ಲ ಭಂಗಿ, ಮಾತನಾಡೋ ದನಿಯು ಇಷ್ಟ ಕಂದು ಬಣ್ಣದಂಗಿ. ಹಕ್ಕಿಯಂತೆ ಹಾರುವಾಸೆ ನಿನಗೆ ಮುತ್ತನೀತು. ನೀನು ಮಿಡಿವ ಶ್ರುತಿಯ ಜೊತೆಗೆ ಹಾಡಿ ನಲಿವೆ ನಾನು, ನೀನು ತುಂಬ ಜಾಣನಹುದು ಎನ್ನ ಅರಸ ನೀನು. ಹಕ್ಕಿಯಂತೆ ಹಾರುವಾಸೆ ನಿನಗೆ ಮುತ್ತನೀತು. ಬಾಳಬೇಕು ಬೆಳೆಯಬೇಕು ನಾನು ನಿನ್ನ ಜೊತೆಯಲಿ, ಬದುಕಿಗೊಂದು ಅರ್ಥ ತುಂಬಿ ನಿಂತೆ ನನ್ನ ಮನದಲ್ಲಿ, ನಿಂತೆ ನನ್ನ ಮನದಲ್ಲಿ, ನಿಂತೆ ನನ್ನ ಮನದಲ್ಲಿ. ಹಕ್ಕಿಯಂತೆ ಹಾರುವಾಸೆ ನಿನಗೆ ಮುತ್ತನೀತು. ಕಡಲಿನಲ್ಲಿ ತೆರೆಗಳೊಡನೆ ಕೂಡಿ ಚಳಕವಾಡಿ, ಶರದಿಗಿಳಿದ ರವಿಯ ನೋಡಿ ಮರಳಿ ಮನೆಗೆ ಸಾಗಿ, ಮರಳಿ ಮನೆಗೆ ಸಾಗಿ, ಮರಳಿ ಮನೆಗೆ ಸಾಗಿ. ಹಕ್ಕಿಯಂತೆ ಹಾರುವಾಸೆ ನಿನಗೆ ಮುತ್ತನೀತು. ನಿನ್ನ ಮನದ ಆಳಕ್ಕಿಳಿದು ಈಜಿ ನಲಿದೆನಲ್ಲ, ನಿನ್ನ ಹೊರತು ನಾನು ಶೂನ್ಯ, ನೀನೇ ನನಗೆ ಎಲ್ಲ, ನೀನೇ ನನಗೆ ಎಲ್ಲ, ನೀನೇ ನನಗೆ ಎಲ್ಲ. ಹಕ್ಕಿಯಂತೆ ಹಾರುವಾಸೆ ನಿನಗೆ ಮುತ್ತನೀತು. ಜಿಗರೆಯಂತೆ ಜಿಗಿದು ಬಿಡುವೆ ಹೂವು ದುಂಬಿ ಸೊತ್ತು, ಹೂವು ದುಂಬಿ ಸೊತ್ತು, ಹೂವು ದುಂಬಿ ಸೊತ್ತು.